ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಒಳ ಮೀಸಲಾತಿ ಪ್ರಕ್ರಿಯೆ ಯಾವ ಹಂತದಲ್ಲಿದೆ? Police constable, PSI, SDA, FDA, ಹೊಸ ವಿಲೇಜ್ ಅಕೌಂಟು, PDO ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೊಸ ನೇಮಕಾತಿಗಳು ಯಾವಾಗ ಆಗ್ತವೆ ಎಂಬುದನ್ನು ಇವತ್ತಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋದು ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮಗೀಗ ಆಲ್ರೆಡಿ ಗೊತ್ತಿದೆ, ಕರ್ನಾಟಕ ಸರ್ಕಾರದಲ್ಲಿ ಒಳ ಮೀಸಲಾತಿ ಅಂತೇಳಿ ಜಾರಿಗೆ ಕೂಡ ಬಂದಿರ್ತದೆ. ಹಾಗಿದ್ರೆ ಒಳ ಮೀಸಲಾತಿ ಅಂದರೇನು, ಯಾವುದಕ್ಕಾಗಿ ಇದನ್ನು ಒಳ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ ಅಂತ ನೋಡಿದರೆ ಸ್ನೇಹಿತರೆ, ಇದು ಒಳ ಮೀಸಲಾತಿ ಎಂಬುದು 35 ವರ್ಷಗಳ ನಂತರ ಸತತ ಪ್ರಯತ್ನದಿಂದ ಅಥವಾ ಹೋರಾಟದಿಂದ ಸಿಕ್ಕ ಪ್ರತಿಫಲ ಆಗಿರ್ತದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಪರಿಶಿಷ್ಟ ಜಾತಿ ಮತ್ತು ಇತರ ಉಪಜಾತಿಗಳಿಗೆ ಸಿಗಬೇಕಾಗಿದ್ದ ಮೀಸಲಾತಿಗೆ ಸಂಬಂಧಿಸಿದಂಥ ಹೋರಾಟ ಇದು 35 ವರ್ಷಗಳ ನಂತರ ನಡೀತಾ ಇತ್ತು. ಅದಕ್ಕೆ ಸಂಬಂಧಿಸಿದಂತೆ ಇದೀಗ ತಾನೇ ಅಂದ್ರೆ ಗೌರವಾನ್ವಿತ ನ್ಯಾಯಮೂರ್ತಿಯಾದ ನಾಗಮೋಹನ್ ದಾಸ್ ಸರ್ ಅವರು 12ನೇ ತಾರೀಕು 11ನೇ ತಿಂಗಳದಾಗ ಒಂದು ತೀರ್ಪನ್ನು ಕೊಟ್ಟಿದ್ರು. ಯಾವುದಪ್ಪ ತೀರ್ಪು ಅಂದ್ರೆ, ಈಗ ಯಾವುದೇ ರೀತಿಯ ಹೊಸ ನೇಮಕಾತಿಗಳು ಆಗಬೇಕಪ್ಪ ಅಂದ್ರೆ ಈಗ ಪರಿಶಿಷ್ಟ ಜಾತಿ ಮತ್ತು ಇನ್ನೂ ಉಪಜಾತಿಗಳೇನಿದಲ್ಲ, ಈ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಸಿದ್ಧಪಡಿಸಿದ ನಂತರ ನಮ್ಮ ಕರ್ನಾಟಕ ಸರ್ಕಾರ ಅಂಡರದಲ್ಲಿ ಏನೆಲ್ಲ ಗೌರ್ಮೆಂಟ್ ಜಾಬ್ ಬರ್ತಾ ನೋಡು, ಪ್ರತಿಯೊಂದು ಜಾಬಿಗೆ ಕೂಡ ಒಳ ಮೀಸಲಾತಿಯನ್ನು ಅಳವಡಿಸಿದ ನಂತರ ನಿಮ್ಮದು ನೇಮಕಾತಿಯನ್ನು ಮಾಡಬೇಕಂತ ಹೇಳಿದರು. ಇದಕ್ಕೆ ಸಂಬಂಧಿಸಿದಂತೆ 3 ತಿಂಗಳವರೆಗೆ ಕಾಲಾವಕಾಶನ ಕೂಡ ಕೊಟ್ಟಿರ್ತಾರೆ. ಅಂದ್ರೆ ಒಳ ಮೀಸಲಾತಿಯನ್ನು ಸಿದ್ಧಪಡಿಸಿ ಯಾವುದೇ ಹೊಸ ರೀತಿಯ ನೋಟಿಫಿಕೇಶನ್ ಆಗಬೇಕಂದ್ರೂ ಕೂಡ ಒಳ ಮೀಸಲಾತಿಗಳನ್ನು ಎಷ್ಟು ಪೋಸ್ಟ್ಗಳನ್ನು ನಿಗದಿಪಡಿಸ್ಬೇಕಂತೇಳಿ ಅವರಿಗೆ ಆ ಆಯೋಗಕ್ಕೆ ಒಪ್ಪಿಸಲಾಗಿರ್ತದೆ. ಆ ಆಯೋಗದ ಅಂತಿಮ ತೀರ್ಪು ಬಂದ ನಂತರ ಹೊಸ ನೇಮಕಾತಿಗಳನ್ನು ಮಾಡುತ್ತೇವೆ ಅಂತೇಳಿ ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿದ್ರು. ಹಾಗಿದ್ರೆ ಅದಕ್ಕೆ ಸಂಬಂಧಿಸಿದಂತೆ ಒಳ ಮೀಸಲಾತಿಯ ಪ್ರಕ್ರಿಯೆ ಯಾವ ಹಂತದಲ್ಲಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿಯ ವಿವಿಧ ಉಪಜಾತಿಗಳಿಗೆ ಸೇರಿದವರ ಪ್ರಾತಿನಿಧ್ಯತೆ ಕುರಿತು ಪಡೆದು ಪರಿಶಿಷ್ಟ ಜಾತಿಯಲ್ಲಿನ ಒಳ ಮೀಸಲಾತಿ ಬಗ್ಗೆ ಸೂಕ್ತ ಶಿಫಾರಸುಗಳೊಂದಿಗೆ ವರದಿಯನ್ನು ಸಲ್ಲಿಸಲು ಆಯೋಗದ ವಿಚಾರಣೆ ಕಾಯ್ದೆ 1952 ಬೆಂಗಳೂರು ದಿನಾಂಕ 12-11-2024ರಲ್ಲಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಶ್ರೀ ಎಚ್.ಎನ್. ನಾಗಮೋಹನ್ ದಾಸ್ ಇವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ಆಲ್ರೆಡಿ ಈಗ ರಚಿಸಲಾಗಿರುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ನಿಮಗೇನಾದರೂ ಈ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಏನಾದರೂ ಸಲಹೆ ಸೂಚನೆಗಳನ್ನು ನೀವೇನಾದರೂ ನೀಡಬೇಕಾಗಿತ್ತಪ್ಪ ಅಂದ್ರೆ ಸದರಿ ಆಯೋಗದ ಕಚೇರಿಯನ್ನು, ಈ ಕಚೇರಿ ಎಲ್ಲಿದೆಪ್ಪ ಅಂದ್ರೆ ನೃಪತುಂಗ ರಸ್ತೆ, ಯುವನಿಕಾ ಕಟ್ಟಡ, ಬೆಂಗಳೂರು ಇಲ್ಲಿ ಪ್ರಾರಂಭಿಸಲಾಗಿರ್ತದೆ.
ಒಳ ಮೀಸಲಾತಿ ಕುರಿತು ಸಾರ್ವಜನಿಕರು ಯಾವುದೇ ರೀತಿಯ ಸಲಹೆ, ಆಕ್ಷೇಪಣೆ, ಹೇಳಿಕೆ ಅಥವಾ ದಾಖಲಾತಿಗಳನ್ನು ಯಾವುದೇ ಆಕ್ಷೇಪಣೆ ಸಲ್ಲಿಸಲು ಇಷ್ಟಪಡುವವರು 31-1-2025ರ ಒಳಗಾಗಿ ಕಚೇರಿ ವೇಳೆಯಲ್ಲಿ, ಅಂದ್ರೆ 10 ಗಂಟೆಯಿಂದ ಏನು 5 ಗಂಟೆ ನಿಮ್ಮದು ಟೈಮ್ ಏನು ನಿಗದಿ ಇರ್ತದಲ್ಲ ಕಚೇರಿ ವೇಳೆ, ಅದರ ವೇಳೆಯಲ್ಲಿ ನೀವು ಕಚೇರಿಗೆ ಖುದ್ದಾಗಿ ಬಂದು ನೀವು ಸಲಹೆ ಸೂಚನೆಗಳನ್ನಾದರೂ ಕೊಡಬಹುದು. ಅಥವಾ ನಮಗೆ ಸಲಹೆ ಸೂಚನೆ ಕೊಡಲು ಬೆಂಗಳೂರಿಗೆ ಬರಲು ಆಗುವುದಿಲ್ಲ, ನಾವು ಕೇವಲ ಅಂಚೆ ಮೂಲಕ ಆದರೂ ಕೂಡ ನಾವು ಸಂಪರ್ಕಿಸ್ತೀವಿ ಅಂತೇಳಿ ಅಂಥವ್ರು ಏನಾರ ಇದ್ರಂದ್ರೆ ಇಲ್ಲಿ ಕೆಳಗಡೆ ಅವ್ರದ್ದು ಅಂಚೆ ವಿಳಾಸದ ಡೀಟೇಲ್ಸ್ ಇರ್ತದೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಕಾರ್ಯದರ್ಶಿ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ ದಾಸ್, ಏಕ ಸದಸ್ಯ ವಿಚಾರಣಾ ಆಯೋಗ, ನೃಪತುಂಗ ರಸ್ತೆ, ಯುವನಿಕಾ ಕಟ್ಟಡ, ಬೆಂಗಳೂರು. ಇಲ್ಲಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ನಿಮ್ಮದು ಯಾವುದೇ ರೀತಿಯ ಆಕ್ಷೇಪಣೆ ಇದ್ದರೂ ಕೂಡ ಇಲ್ಲೇನು ಅಡ್ರೆಸ್ಸನ್ನು ಕೊಟ್ಟಿದೆ, ಈ ಅಡ್ರೆಸ್ಗೆ ನೀವು ಅಂಚೆ ಮೂಲಕ ಆದರೂ ಕೂಡ ನಿಮ್ಮದು ಆಕ್ಷೇಪಣೆ ಸಲ್ಲಿಸಲು ಅವಕಾಶ ಇರ್ತದೆ. ಅಥವಾ ನಿಮಗೆ ಸಲಹೆಯನ್ನು ಕೊಡಲು ಯಾವ ರೀತಿ ಆಗಬೇಕಿದು ಅಂತೇಳಿ, ಅದೇ ರೀತಿ ಅದು ರೀತಿಯೂ ಆಗಲ್ಲಪ್ಪ ನಮಗನ್ನೋರು ಇಲ್ಲಿ ಮೇಲ್ ಕೂಡ ಕೊಟ್ಟಿರ್ತಾರೆ. ಮೇಲ್ಗೆ ಕೂಡ ನೀವು ಅದು ನಿಮಗೆ ಬೇಕಾದ ಸಲಹೆ ಸೂಚನೆಗಳನ್ನು ನೀಡಬಹುದಾಗಿರ್ತದೆ. ಸ್ನೇಹಿತರೆ, ಇದು ಒಳ ಮೀಸಲಾತಿ ಬಂದು ಈಗ ಆಲ್ರೆಡಿ ಪ್ರೊಸೆಸ್ಸಲ್ಲಿ ಇರ್ತದೆ. ಇನ್ನೂ ಕೂಡ ಒಂದು 1ರಿಂದ 2 ತಿಂಗಳವರೆಗೂ ಕೂಡ ಇದು ಒಳ ಮೀಸಲಾತಿ ಸಿದ್ಧಪಡಿಸಿ ಹೊರಬರ್ಬೇಕಂದ್ರೆ ಒಂದು 2 ತಿಂಗಳು ಕೂಡ ಟೈಮ್ ತಗೊಳ್ತದೆ. ಅಂದರೆ ನಿಮ್ಮ ನೋಟಿಫಿಕೇಶನ್ ಆಗ್ಬೇಕಂದ್ರೆ ಇನ್ನೂ 1 ಅಥವಾ 2 ತಿಂಗಳು ಕೂಡ ಟೈಮನ್ನು ತೆಗೆದುಕೊಳ್ತಾವ. ಅದಕ್ಕಾಗಿ ಇನ್ನೂ ಯಾರೆಲ್ಲ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿಲ್ಲ, ಆದಷ್ಟು ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ. ಇನ್ನೇನೊಂದು 2ರಿಂದ 3 ತಿಂಗಳ ಒಳಗಾಗಿ ನಿಮ್ಮ ನೋಟಿಫಿಕೇಶನ್ ಹಾಕೋ ನೋಟಿಫಿಕೇಶನ್ ಆದ ನಂತರ, ಯಾಕಪ್ಪ ಅಂದರೆ ಈಗ ನಮ್ಮ ಸರ್ಕಾರದಲ್ಲಿ ಈಗ ಆಲ್ರೆಡಿ 2,86,000ಕ್ಕಿಂತ ಹೆಚ್ಚಿನ ಪೋಸ್ಟ್ಗಳು ಖಾಲಿ ಇರ್ತಾವೆ. ಅದಕ್ಕೆ ಸಂಬಂಧಿಸಿದ ಎಲ್ಲ ಪೋಸ್ಟ್ಗಳಿಗೂ ಕೂಡ ಅನುಮೋದನೆ ಸಿಕ್ಕಿಲ್ಲ, ಕೆಲವು ಪೋಸ್ಟ್ಗಳಿಗೆ ಮಾತ್ರ ಅನುಮೋದನೆ ಕೂಡ ಸಿಕ್ಕಿರ್ತದ. ಆ ಪೋಸ್ಟ್ಗಳಿಗೆ ಸಂಬಂಧಿಸಿದಂತೆ ಒಳ ಮೀಸಲಾತಿ ಹೊರಡಿಸಿದ ನಂತರ ಪ್ರತಿಯೊಂದು ಕೂಡ ಒಂದು ಹತ್ರ ಹತ್ರ ಒಂದು 2 ಲಕ್ಷದವರೆಗೂ ಕೂಡ ನಿಮ್ಮದು ಹೊಸ ನೇಮಕಾತಿಗಳು ಆಗೋ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ಆದಷ್ಟು ಯಾರೆಲ್ಲ ಸ್ಟಡಿ ಮಾಡಾಕತ್ತಿಲ್ಲ, ಆದಷ್ಟು ಸ್ಟಡಿ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನೀವು ಯಾವುದೇ ರೀತಿಯ ಒಂದು ಸಿಲಾಬಸ್ನ ಹಿಡಿದುಕೊಂಡು ಹೋದಂದ್ರೆ, KPSCದನ್ನು ಏನಾದರೂ ಸಿಲಾಬಸ್ನ ಹಿಡಿದುಕೊಂಡು ಹೋದ್ರಂದ್ರೆ ನೀವು KA ನಡೆಸುವ ಎಲ್ಲ ಎಕ್ಸಾಮನ್ನು ಪಾಸ್ ಆಗ್ತೀರಿ. ಅದೇ ರೀತಿ ನಿಮ್ಮದು ಈಗ KSP ನಡೆಸುವ ಎಲ್ಲ ನೋಟಿಫಿಕೇಶನ್ ಏನಾದರೂ ಪ್ರತಿಯೊಂದನ್ನು ಕೂಡ ನೀವು ಪಾಸ್ ಆಗ್ತೀರಿ. ಅದಕ್ಕಾಗಿ ಆದಷ್ಟು ಸ್ಟಡಿಯನ್ನು ಏನು ಮಾಡ್ತೀರ, ಡೀಪಾಗಿ ಸ್ಟಡಿಯನ್ನು ಮಾಡಿ. ಯಾಕಂದ್ರೆ ಒಂದು ರೀತಿ ಒಂದು ಸಾರಿ ಏನಾರ ಸ್ಟಡಿ ಮಾಡಿದ್ರೆ ಎಲ್ಲ ಎಕ್ಸಾಮ್ಗೂ ಕೂಡ ಅನುಕೂಲ ಆಕ್ಕವು. ಅದಕ್ಕಾಗಿ ಎಲ್ಲ ನೇಮಕಾತಿಗಳು ಕೂಡ ಆಗ್ತಾವ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.